ನಾನು ಯಾವ್ದು ಕೇಳ್ತೀನ ಅದ ಕೊಡ್ತಾ ಇರಬೇಕು, ಆಯ್ತಾ?
ಹ್ಮ್
ನಾನು ತಣ್ಣೀರು ಕೇಳಿದ್ರು ತಣ್ಣೀರು ಕೊಡಬೇಕು, ಬಿಸಿನೀರು ಕೇಳಿದ್ರು ಬಿಸಿನೀರು ಕೊಡಬೇಕು.
ಅದಕ್ಕೆ
ಕಟ್ಕ ಬಂದಿಲ್ವೇನ ಬಡ್ಡಿ ನೀನಾ?
ನೀವು ಮಾಡ್ತೇನೆ ನಾನು ಅದಕ್ಕೆ.
ಆ ಕಟ್ಕ ಬಂದಿಲ್ವಾ ಅಂತ?
ಹ್ಮ್
ಹಾ, ಗಂಡ ಹೇಳ್ದಂಗೆ ಎಡ್ತಿ ಕೇಳ್ಬೇಕು.
ಹ್ಮ್ ಕೇಳ್ತೀನಿ.
ಓ, welcome to Sakkarenadu Kempa YouTube channel. ಬನ್ನಿ, ನಮ್ಮ ಮೈದ ಯಾಕೋ ಒತ್ನಂತೆ ಹೇಳ್ತಾ ಕೂತದೆ, ಕೇಳಮ್ಮ ಏನು ಅಂತ. ಎಲ್ಲಿ ಮುನ್ಸ್ಕ ಬಂದು ಕೂತವನೆ ನೋಡಿ, ಮುನ್ಸ್ಕ ಬಂದು ಕೂತಿರೋದು. ಕೇಳಮ್ಮ ಏನಾಯಿತು ಅಂತ ತಡಿ. ಯಾಕಪ್ಪ ಏನಾಯ್ತು ಏನಾಯ್ತು ಹಿಂಗೆ ಕೆರ್ಕೊಂಡು ಕೂತ್ಕತ್ತದೆ? ಒತ್ನಂತೆ ಏನಾಯ್ತಲ? ಯಾರು ಹೊಡೆದಾರು? ಯಾರು ಹೊಡೆದಾರು ಹೇಳು. ಅಲ್ಲಿ ಮಾವನ್ ಕೊಟ್ಬಿಡ್ತೀನಿ, ಹಿಡ್ಕೊ ಹೋಗು ಅಂತ. ಇಲ್ಲ ಅಂದರೆ ಯಾಕ ಮುನ್ಸ್ಕಂದೆ ಇಲ್ಲೇ ಇಲ್ಲಿ ಬಂದು ಸಪ್ ಮಾರಿ ಹಾಕಂಡು ಕೂತವನೆ? ಹಾಂ, ಫೋಟೋ ಹೊಡಿತಾವನೆ. ಹಾಂ, ಅಮ್ಮಿ ಹೊಡೆದ್ಲಾ? ಹೊಡೆದ್ಬಿಟ್ಲಾ? ಎಷ್ಟೆಷ್ಟು ಹೊಡೆದ್ಲ? ಹಾಂ, ನಗ ಹೊಡಿಸ್ತೀನಿ ನೋಡಿ ಈಗ. ಅಲ್ಲಲ್ಲ, ವ ವ ಏಯ್ ಜಾರ್ತ್ ಜಾರ್ತ್ ಕಲ್ಲು ಕಲ್ಲು ಜಾರ್ತು. ಅಯ್ಯೋ, ಹುಳ ಹುಳ ಬರ್ತದೆ ಅಲ್ಲಿ ಹಿಂದ್ಗಡೆ. ನಿಜವಾಗ್ಲೂ ಬರ್ತದಕ್ಕಲ್ಲ ಹುಳ. ಅಲ್ಲಿ ನೋಡ್ಬೇಕು, ತಿರಿಕ ನೋಡ್ಬೇಕಾರೆ ಅಲ್ಲಿ. ಅಯ್ಯೋ ಏ ಮುಟ್, ಅಯ್ಯೋ ತೂ ತೂದುವೆ ಕಂಬಳಿ ಹುಳ ಹೆಚ್ಕತಾವೆ ಅಲೆಯ. ಬಾ ಆಯ್ತು, ಅಲ್ಲಿ ಬಿಡ್ಸ್ಕೊ ಬರಕ್ ಹೋದ್ಲಾ? ಬಾ ಬಾ, ಹೊಡಿತೀನಿ ಬಾ, ಅವಳು ಬರಲಿ, ಹೊಡಿಮ್ಮ ಬಾ ಅವಳಿಗೆ. ಏನೇನು ಹೇಳ್ಕೊಟ್ರಪ್ಪ ಸ್ಕೂಲಲ್ಲಿ? ಆಯ್ತು, ತಿಂಡಿ ಏನು ಕೊಟ್ಟಿದ್ರು ಹೇಳ್ಬಿಡು. ನಿನ್ನೆ ಪ್ರಪ್ರಥಮ ಬಾರಿಗೆ ಕಾರ್ಮೆಂಟ್ಗೆ ಹೋಗಿದ್ದ. ಯು ಕೆ ಜಿ. ಯಾವ ಕೆ ಜಿ ಇಲ್ಲ ನೀನು? U K G, L K ಜಿಯಾ? L K G ಇರಬೇಕು. ಫಸ್ಟ್ ಯಾವುದೋ ಗೊತ್ತಿಲ್ಲ. ಪ್ರೀ ಕೆ ಜಿ ಆದಮೇಲೆ ಯು ಕೆ ಜಿ ಏನೋ, ಆಮ್ಯಾಕೆ ಎಲ್ ಕೆ ಜಿ. ಹಾಂ, ಯು ಕೆ ಜಿಗೆ ಹೋಗಿದ್ದ. ಏನೇನೋ ಏನು ಕೊಟ್ಟರು ತಿಂಡಿಯಾ?
L K G.
L K ಜಿಯಾ?
ಹ್ಞೂ, ಎಂತ U K G?
ನಾನು ಯು ಕೆ G ಅಂತ ತಿಳ್ಕೊಬಿಟ್ಟಿದ್ದೆ.
U U K G next L K G ಇವಾಗ ಅವನು.
ಹಾಂ, ಎಲ್ ಕೆ ಜಿಯಾ? L K G, U K G.
ಹಾಂ, ಆಮೇಲೆ ಒಂದನೇ ಕ್ಲಾಸು.
ಓಹೋ ಹೋ ಹೋ.
ನರ್ಸರಿ ಪಿ ಕೆ ಜಿಗೆ ಹೋದ ವರ್ಷ ಹಾಕ್ಬೇಕಾಯ್ತು.
ಅಯ್ಯೋ, ನಾವೇನು ಗೊತ್ತಾ, ನಿನ್ನಂಗೆ ಓದಿದವಲೇ ನೀನಾರ ಅದೇನೇನೋ ಓದಿದ್ದಿ, ನಾವಾರ ಹತ್ತನೇ ಕ್ಲಾಸ್ ಫೇಲು. ನಮ್ಗೆ ನಾವಾರ ಓದಿಲ್ವಲ್ಲ, ನಿಮ್ಗೆ ಗೊತ್ತಾಯ್ತದೆ.
ನಾನೇನು ಬಾರಿ ದವಾಕಿದಾನ, ನಾನು ಅಷ್ಟೇ ಓದಿರೋದು.
ನೀನು ಹತ್ತನೇ ಕ್ಲಾಸೆಯಾ? ಅಯ್ಯೋ ದೇವ್ರೇ, ನಂಗೆ ಗೊತ್ತೇ ಇರ್ನ. ಮದುವೆ ಆಗುವಾಗ ಏಳನೇ ಇಲ್ವಲ್ಲೇ ಮತ್ತೆ?
ಆಹಾ, ಹೇಳ್ತಾನೆ ಮದುವೆ ಮಾಡ್ಕೊ ಬಂದಿಲ್ವಾ?
ಹ್ಞೂ, ಅಯ್ಯೋ, ನೀನು ಹತ್ತನೇ ಕ್ಲಾಸ್ ಫೇಲು ಅಂದಿರ ನಾನು ಮದುವೆನೇ ಆಯ್ತಿರ್ನಿಲ್ವಲ್ಲೇ ಮತ್ತೆ.
ನೀನು ಪಾಸ್ ಆಗಿ ದಬಾಕ್ಬಿಟ್ಟಿದ್ಯಾ?
ಹ್ಞೂ, ಗಂಡೈಕ್ಳು ಹೆಂಗೋ ನಡೀತದಕ್ಕಲೇ.
ಹ್ಞೂ,
ಓ ಥೂ, ಇವಾಗ ಹೇಳ್ತಾ ಇದೆಯಲ್ಲಿ ಆರು ವರ್ಷ ಆದಮೇಲೆ ಮದುವೆ, ನಾನು ಈಗ ಹತ್ತನೇ ಕ್ಲಾಸ್ ಫೇಲು ಅಂತ.
ಹೇಳೋದು ಕೊಂಚಗೌಡನ ಕೊಪ್ಪದಲ್ಲಿ ಚೆನ್ನಾಗಿ ಹೇಳಲಿಲ್ವಾ?
ಅಯ್ಯೋ ದೇವ್ರೇ, ಓ ಎಲ್ಲ ಸುಳ್ಳು ಹೇಳ್ಬಿಟ್ಟು ಹಿಂಗೆ ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡೋರ್ಲೇ.
ಹ್ಞೂ, ನಿನ್ನ ಹೆಂಗೆ ಹೇಳೋದು ಗೊತ್ತಾ?
ಹಾಂ,
ಸೆಕೆಂಡ್ ಪಿ ಯು ಸಿ ಮಾಡೋನೆ ಹುಡ್ಗ ಅಂದದ್ದು. ಹ್ಞೂ,
ವಾ, ಪಾಸ್ ಆಗವ್ನಿ ಅಂದ್ರೆ ಫೇಲ್ ಆಗವ್ನಿ ಅಂದ್ರು.
ಸೆಕೆಂಡ್ ಇಯರ್ ಮಾಡೋನೆ ಅಂತ ಹೇಳುದ್ದು ನಿನ್ನ.
ಓ, ಒಟ್ನಲ್ಲಿ ಪಾಸು ಫೇಲು ಹೇಳಲಿಲ್ಲ.
ಹಾಂ ಹ್ಞೂ,
ಓ, ಈಗ ನನಗೂ ಹಂಗೆ ಮೋಸ ಮಾಡ್ಬಿಟ್ರಲ್ಲಿ ಹಂಗಾರೆ.
ನನ್ನ ಹಂಗೆ
ಅಯ್ಯೋ ರಾಮ, ಅದೇನೋ ಸಾವಿರ ಸುಳ್ಳು ಹೇಳಿ ಮದುವೆ ಮಾಡುವಂತಾರೆ ಹಂಗೆ.
ಸುಳ್ಳು ಹೇಳ್ಬಿಟ್ಟೆ ಮದುವೆ ಮಾಡಿದ್ರು.
ಎಷ್ಟೆಷ್ಟು ಸುಳ್ಳು ಹೇಳಿದ್ರು?
ಹಾಂ
ಇನ್ನೇನೇನು ಹೇಳಿದ್ರು? ಎಣ್ಣೆ ಕುಡಿತಾನೆ ಅಂದ್ರ, ಸಿಗರೇಟ್ ಸೇತ್ತಾನೆ ಅಂದ್ರ, ಎಣ್ಣೆ ಕುಡಿತಾನೆ ಅಂತ ಹೇಳಿದ್ರ?
ಹಾಂ, ಸಿಗರೇಟ್ ಗೊತ್ತಿಲ್ಲ. ಹಾಂ,
ಎಣ್ಣೆ ಕುಡಿತಾನೆ ಅಂತ ಹೇಳದ್ಮೇಲೆ ಮದುವೆ ಮಾಡಿದ್ರ ನಿಮ್ಮ ಬಿಟ್ಟಿಯರು?
ಅಂದರೆ ಹುಡ್ಗ ಒಳ್ಳೆಯವನಂಗೆ ಕಾಣಿಸ್ತಾನೆ ಅಂದರೆ ಅವ್ರು ಹೇಳಿದ್ದೆಲ್ಲ.
ಆವಾಗಲ ಒಳ್ಳೆ ನಂಗೆ ಕಾಣಿಸ್ತಾನೆ ಯಾರೋ. ಮದುವೆ ಮಾಡುವಾಗ ಹಂಗೆ ಹೆಂಗೆ ಹೆಂಗೆಲ್ಲ ಈಗ ಒಳ್ಳೇನೋ ಅಂತ ನಾಲ್ಕು ಜನ ಹೇಳಿದರೆ ಅವ್ನು ಸರಿ ಇಲ್ಲ ಎಣ್ಣೆ ಕುಡಿತಾನೆ ಅಂತನೂ ಒಂದು ಸ್ವಲ್ಪ ಜನ ಹೇಳಿರ್ತಾರೆ.
ಅದು ಒಬ್ರು ಹೇಳಿದ್ರು.
ನೋಡಲ್ಲಿ ಒಬ್ರು ಹೇಳಿದ್ರಂತೆ ಮದುವೆ ಆಗ್ಬೇಕಾದ್ರೆ ಎಣ್ಣೆ ಕುಡಿತಾನೆ ಅಂತ, ಆದರೂ ಮದುವೆ ಮಾಡೋರು ಅಂತಂದರೆ ಗ್ರೇಟ್ ಅಲ್ವಾ? ಅದು ಸುಳ್ಳು ಹೇಳ್ಬಿಟ್ಟವ್ರೆ. ಓದೇ ಇಲ್ವಂತೆ, ಹತ್ತನೇ ಕ್ಲಾಸ್ ಫೇಲ್ ಅಂತ ಹೇಳು. ಇವತ್ತು ಹೇಳ್ತಾವಳೆ ಆರು ವರ್ಷ ಆದಮೇಲೆ, ಅದು ಎರಡು ಮಕ್ಕಳಾದ್ಮೇಲೆ.
ಅಯ್ಯಪ್ಪ,
ಅಯ್ಯೋ ರಾಮ, ಸಾವಿರ ಸುಳ್ಳಲ್ಲಿ ಆಮೇಕೆ ಇನ್ನೇನೇನು ಸುಳ್ಳು ಹೇಳಿದಾರೋ ಕಾಣಲ್ಲಪ್ಪ. ಇನ್ನ ಏನೇನು ವಿಚಾರಿಸಿದ್ರಿ ನನ್ನ ಮದುವೆಗೆ ಮುಂಚೆ?
ನಾವೇನು ವಿಚಾರಿಸ್ಲಿಲ್ಲ.
ಹಾಂ,
ಬಂದ ನಮ್ಮ ಅಣ್ಣ ಒಳ್ಳೆಯವನು ಅಂದ.
ಯಾರು?
ಮಲ್ಲ.
ಹಾಂ ಹಾಂ, ಬಾಮೈದ ಆಗ್ಬೇಕಲ್ಲೇ, ಅಣ್ಣ ಅಲ್ಲ.
ಹಾಂ, ಅವನು ಗೊತ್ತಲ್ಲ ಹೆಂಗಿದ್ದ. ನನಗೆ ಅಣ್ಣ ಆಗಬೇಕು, ನಿನಗೆ ಬಾಮೈದ ಆಯ್ತಾನೆ, ಬಾವ ಆಯ್ತಾನೆ.
ಹಾಂ ಹಾಂ ಹಾಂ, ಭಾವನ ಬಾಮೈದ್ನ ಎರಡು ಒಂದೇ ಕಣ ಹೇಳು.
ಎಂತ ಬಾಮೈದ ನೀನು?
ಅಣ್ಣ ಒಳ್ಳೇನೋ ಅಂದ್ಬಿಟ್ನಾ?
ಹ್ಞೂ, ಅವನೇಲ್ವ ಕರ್ಕೊಂಡಿದ್ದನು, ಅವನೇಲ್ವ ಗಂಟಾಕ್ತಾನೆ ನಿನಗೆ ನನ್ನ.
ಹಾಂ ಹಾಂ, ಅಯ್ಯೋ, ಹಾಂ
ಹಾಂ, ಆಮೇಲೆ ಮನೆಯೆಲ್ಲ ನೋಡೋಕೆ ಕಳಿಸ್ತೋ.
ಹಾಂ
ದೊಡ್ಡ ಇವರೆಲ್ಲ ಬಂದಿದ್ರಲ್ಲ ನಮ್ಮ ದೊಡ್ಡಪ್ತಿರಲ್ಲವ, ಏನಿಲ್ಲ ಒಳ್ಳೆಯವರು ಮಾಡಿ ಅಂತಂದರು.
ಹಾಂ ಹಾಂ ಹಾಂ
ಅವ್ರ ಬೆಂಬಲ ಕೊಟ್ಮೇಲೆ ಅತ್ತಾಗೆ ಆಗಲಿ ಅಂತ ಮಾಡೇ ಬಿಟ್ಟು ಅತ್ತಾಗೆ.
ಹಾಂ
ಹಾಂ, ನಿಮ್ಮ ಮನೆಗೆಲ್ಲ ಬಂದಿದ್ರಲ್ಲ ಗಂಡನ ಮನೆ ನೋಡೋಕ್ಕೆ, ಏನಿಲ್ಲ ಹಂಗದೆ ಆಸ್ತಿ.
ಹಾಂ ಹಾಂ. ನಿಮ್ಮ ಕ ನಿಮ್ಮ ಕಡೆ ಎಲ್ಲ ಸಪೋರ್ಟ್ ಚೆನ್ನಾಗಿತ್ತಾ ನನಗೆ ಮದುವೆ ಮಾಡೋಕ್ಕೆ? ಎಲ್ಲರೂ ಇಷ್ಟ.
ಹ್ಞೂ, ಹುಡ್ಗ ಒಳ್ಳೆಯವನು ಮಾಡಿರಿ, ಏನಿಲ್ಲ ಅತ್ತೆ ಮಾವೆಲ್ಲ ಒಳ್ಳೆಯವರು ಮಾಡಿರಿ ಅಂತ ಅಂದರು.
ಹಾಂ, ಆದ್ರೆ ಹಿಂಗೆ ಕರ್ನಾಟಕಕ್ಕೆ ಇನ್ನೂ ಹಿಂಗೆ ಫೇಮಸ್ ಆಗೋನೇ ಏನು ಗೊತ್ತಿರ್ಲಿಲ್ಲ.
ಆವಾಗ ಇನ್ನೂ ನೀನು ಮಾಡ್ತಾನೆ ಇರಲಿಲ್ವಲ್ಲ.
ಯಾಕೆ ಮಾಡ್ತಿರ್ಲಿಲ್ಲ? ಬಡ್ಡಿ ಮಾಡ್ತಿದ್ದೆ ಕಣ, ಬಡ್ಡಿ.
ಆಮೇಲೆ ತಾನೇ ನನ್ನ ಮದುವೆ ಆದ್ಮೇಲೆ ತಾನೇ ಆಲಯ, ನನ್ನ ಮದುವೆ ಆದ್ಮೇಲೆ ತಾನೇ ನೀನು ಮಾಡಿದ್ದು.
ಹಾಂ, ಯಾವುದೋ ಅದಕ್ಕೆ ಮುಂಚೆನೇ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಯಾಕೆ ವೀಡಿಯೋ ಮಾಡ್ತಿರ್ಲಿಲ್ಲ? ಓಹೋ ಹೋ ಹೋ, ಟಿಕ್ ಟಾಕಲ್ಲೇ ಮಾಡ್ತಿದ್ದೆ ನಾನು ವೀಡಿಯೋವ.
ಹ್ಞೂ, ಟಿಕ್ ಟಾಕಲ್ಲಿ ಮಾಡ್ತಿದ್ದೆ ಅವಾಗ ಇಷ್ಟು ಬಿಡ್ತಾನೂ ಇರಲಿಲ್ಲ ನೀನು ವೀಡಿಯೋವ.
ಇಷ್ಟು ಬಿಡ್ತಿರ್ಲಿಲ್ಲ, ಫೇಮಸ್ ಆಗಿರ್ಲಿಲ್ಲ ಆಗ.
ಆಮೇಲೆ ಹ್ಞೂ, ಇಷ್ಟು ವೀಡಿಯೋಗಳು ಬರ್ತಿರ್ಲಿಲ್ಲ ನೀನು.
ಹಾಂ, ಟಿಕ್ ಟಾಕ್ ಅಲ್ವೇ ನನಗೆ ಮೂವತ್ತೆಂಟು ಸಾವಿರ ಫಾಲೋವರ್ಸ್ ಇದ್ರು. ಆಗಲೂ ವೀಡಿಯೋ ಮಾಡ್ತಿದ್ದೆ, ಹತ್ತು ಲೈಕು, ಇಪ್ಪತ್ತು ಲೈಕು, ಐವತ್ತು ಲೈಕು ಹಿಂಗೆ ಬತ್ತಿದ್ದೋ.
ಅದು ಅದೇ ಅಷ್ಟೊಂದು ಏನು ಇಂಪ್ರೂವ್ ಆಗಿರಲಿಲ್ಲ ನೀನು.
ನಿಮ್ಮ ಊರಿಗೆ ಬಂದ್ಬಿಟ್ಟು ಅಲ್ಲಿ ತಿಪ್ಪೆ ಕಡೆಗೆ ಹೋಗಿದಾಗ ಒಂದು ವೀಡಿಯೋ ಮಾಡಿದೆ.
ಹಾಂ ಹಾಂ, ನಾನು ಮದುವೆ ಆದಮೇಲೆ ಇಂಪ್ರೂವ್ ಆಗಿರೋದು ನೀನು.
ಅದು ಯಾವ ವೀಡಿಯೋ ಗೊತ್ತಾ? ಅದು ನಾ ನಿಮ್ಮ ಮನೆ ಹುಡುಗರು ಏನಾರು ಲವ್ ಮಾಡ್ತಾಯಿದ್ರೆ ದಯವಿಟ್ಟು ನೀವೇ ಒಂದು ಐವತ್ತು ಸಾವಿರ ರೂಪಾಯಿ ಕೊಟ್ಟು ಕಳಿಸಿ, ಎಲ್ಲ ಹುಡುಗರಿಗೂ ಡಾಕ್ಟ್ರ್ ಎಲ್ಲ ಹುಡುಗಿರಿಗೂ ಡಾಕ್ಟ್ರು ಇಂಜಿನಿಯರೇ ಬೇಕಂತೆ ಅಂತ ಒಂದು ವೀಡಿಯೋ ಮಾಡಿದೆ.
ಹಾಂ ಹಾಂ ಹ್ಞೂ ಹಾಂ
ಅದು ಸಿಕ್ಕಾಪಟ್ಟೆ ಕಿತ್ಕೊ ಹೋಯ್ತು. ಆಮೇಲೆ ಎಲ್ಲ I D ಎತ್ಕೊಂಡು ಸ್ವಲ್ಪ ಫೇಮಸ್ ಆದ್ದು. ಅದು ಈಗ ಎರಡು ವರ್ಷದಿಂದ ಅಕ್ಕಪಕ್ಕದರ್ಗೂ ಕೆಂಪ ಹೀರಗೌಡನ ಕೊಪ್ಪಲ ಅಂತ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಈಗ ಇಡೀ ಅಕ್ಕ ಪಕ್ಕ ಊರಿಗೆಲ್ಲ ಹೀರಗೌಡನ ಕೊಪ್ಪಲ ಕೆಂಪ ಅಂತ ಗೊತ್ತಾಗೋದು.
ನಮ್ಮ ಮೈಕ್ಳು ನೋಡಿದ್ರು ಕಂಡುಹಿಡಿತಾರೆ ಅಲ್ಲವಾ?
ಸಣ್ಣ ಐಕ್ಳುವೆ ಕೆಂಪಣ ಕೆಂಪಣಂಗೆ ಜೈ ಅಂತಾರೆ, ಅಷ್ಟು ಖುಷಿ ಆಯ್ತದೆ. ಆಮೇಲೆ ಇನ್ನು ಏನೇನು ಹೇಳಿದ್ರು. ಆಮೇಲೆ ಇನ್ನೊಂದು ಮದುವೆ, ನಮ್ಮ ಮದುವೆ ಆಗ್ಬೇಕಾದ್ರೆ ತಿರಿಕಲ ತಗೆ. ಹಾಂ ಹಾಂ, ಮದುವೆ ಆಗ್ಬೇಕಾದ್ರೆ ಹೆಂಗೆ ಗೊತ್ತಾ, ಇವರ ಅವನ ಕಡೆನೂ ಯಾರೂ ಮಾಡು ಮಾಡು ಅಂತ ಒತ್ತಾಯ ಮಾಡೋರಿಲ್ಲ, ನಿನ್ನಿಷ್ಟ ನಿನ್ನಿಷ್ಟ ಅಂತ ಹಾಕ್ಬಿಟ್ಟವ್ರೆ.
ಹಾಂ,
ಅವಳು ಇವರವ್ವ ಆದಂಗಾಲಿ ಮಾಡ್ತೀನಿ ಅಂತ ಮನ್ಸು ಮಾಡಿದ್ದು. ಆಮೇಲೆ ನಮ್ಮ ಕಡೆನೂ ಅಷ್ಟೇ, ಇನ್ನೇನು ಆಲೆಯ ಮಾತು ಆಗದೆ ಮಾತಾದ್ಮೇಲೆ ಕರೆಸ್ಕೊಂಡ್ರು ನನ್ನ. ಕರೆಸ್ಕೊಬಿಟ್ಟು ಬ್ಯಾಡಕ್ಕನ ಬೇರೆ ಎಲ್ಲಾರ ನೋಡಮ್ಮ ಅಂತ ಅಂದರು. ನಾನು ಏ ಇಲ್ಲ, ಆದಂಗಾಲಿ ಈ ರ ಈ ರತಿ ಈ ಮನ್ಮತೆ ಈ ಕೋತಿನೇ ಬೇಕು ಅಂತ ಅಂದ್ಬಿಟ್ಟು ನಾನು ಆದಂಗಾಲಿ ಅಂತ ಅಂದ್ಬಿಟ್ಟು ಆಗ್ಬಿಟ್ಟದ್ದು ನಮ್ಮ ಮದುವೆ ಕತೆ ಇದು.
ಯಾರಂಗಂದರು? ಈ ಮೂತಿಗೆ
ಅಯ್ಯೋ ನಡೆಯಲ್ಲ, ಈ ಮದುವೆ ಆದಾರೆ ಎಲ್ಲ ಹೇಳೋದು ನಿನ್ನಂಗೆ ಕಣ.
ಅದಕ್ಕೆಯ
ಹಾಂ, ಕೋತಿ ಹಂಗಿದ್ರು ಏನಾದ್ರು ರತಿ ಹಂಗಿವ್ನಿ ಏನು ಸಿ ಹಾಂ ಹಾಂ ಹ್ಞೂ ಅಲ್ಲ, ನಾನು ಹೇಳ್ತಾ ಇರೋದು ಗಾದೆ, ನಿನ್ ನಿನ್ಗೆ ಹೇಳೋದ್ನಾ?
ನಾನೇನು ರತಿ ಹಿಂಗೆ ನಾನೇನೋ ತಕ್ಮಟ್ಕವ್ನಿ, ನಾನು ಚೆನ್ನಾಗವ್ನಿ ಅಂತ ಹೇಳ್ತಾ ಇಲ್ಲ. ನೀನೇನು ಇಲ್ಲ, ನೀನು ನನಗೆ ಹೇಳೋದು, ನೀನು ಸುಳ್ಳು ಹೇಳ್ಬೇಡ ನೀನು.
ಹ್ಞೂ ಅಲ್ಲ, ನಾನು ಗಾದೆ ಹೇಳೋದು.
ಹಾಂ,
ಅದ್ಯಾಕೆ ಕುಂಬಳಕಾಯಿ ಕಳ್ಳ ಅಂದರೆ ಎಗಲ್ ಮುಟ್ಟು ನೋಡ್ಕೊಂಡಿ ನೀನು?
ನಾನೇನು ಹುಟ್ಟು ನೋಡ್ಕೊಳ್ಳಿಲ್ಲ.
ಹಾಂ ಹಾಂ ಅಲ್ಲ, ಮಾಮೂಲಿ ಲೇಡೀಸ್ ಹೇಳೋದು ಹಂಗೆ, ಅಯ್ಯೋ ನಿನ್ನ ಮುಸುಡಿಗೆ ನಾನು ಸಿಕ್ಕಿರೋದೇ ಹೆಚ್ಚು.
ಹಾಂ, ಗಾದೆ ಆ ಥರ ಇಲ್ಲ. ಏನಂತ? ಹ್ಞೂ, ನನ್ಕಿಂತ ಸಿಕ್ತಿದ್ರ ನಿಂಗೆ?
ಹಾಂ, ಮನ್ಮತ ಇದ್ದಂಗೆ ಇವನಿ ನಾನು, ನಾನೇ ಜಂಬ ಕೊಚ್ಕೋತಾ ಇಲ್ಲ.
ಹಾಂ, ಓಹೋ ಓ
ಹಾಂ, ಸೂಟು ಬೂಟು ಹಾಕಂದು ನೀಟಾಗಿ ಒಂಚೂರು ಸೋಪ್ ಹಾಕೊಂಡು ಮಕ ತೊಳ್ಕಂದ್ರೆ ಸಾಕು ನಾನು.
ಹ್ಞೂ, ಹಾಕತ್ತೀನಿ ಸೂಟು ಬುಟ್ಟ ನೀನು ಕಣ್ಣು.
ಹಾಂ ಹಾಂ ಏನು ನಿಮ್ಮಂಗೆ ಎಂಟು ಗಂಟೆಗೆ ರೆಡಿ ಆಗು ಅಂತಂದ್ರೆ ಹನ್ನೆರಡು ಗಂಟೆಗೆ ಅಲ್ಲಿ ಎಲೆ ಎತ್ತಾಗ್ತಾದಾಗ ರೆಡಿ ಆಯ್ತಿರಲ್ಲ ಅವ ಹಂಗೆ.
ಹ್ಞೂ, ಅಯ್ಯೋ, ನಾನು ಅವತ್ತು ಎಷ್ಟು ಬಿರುನ್ ರೆಡಿ ಆಗೀನಿ ಗೊತ್ತಾ?
ಹ್ಞೂ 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 ನಾನು ಕಾಣ್ಣ ಯಾವ್ದಾರ ಫಂಕ್ಷನ್ಗೆ ಹೇಳಿದ್ರೆ ಎಂಟು ಗಂಟೆಗೆ ಲಾರಿ ಹತ್ತಿ ಅಂತ ಹೇಳಿದ್ರೆ ಹತ್ತು ಗಂಟೆ ಗಂಟ್ಲುವೆ ಸೀರೆ ಸರಿ ಮಾಡ್ಕೊಂಡು ಓಡ್ ಬರ್ತಾ ಇರ್ತಾರೆ ಪೌಡ್ರ್ ಬಳ್ಕಂಡು.
ಹ್ಞೂ, ಅದಕ್ಕೆ ನಾನು ಸೀರೆನೇ ಉಟ್ಕೊಯ್ಕಿಲ್ಲ.
ಹಾಂ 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 ಬೋ ಬೇಗ ರೆಡಿ ಆಯ್ತೀರಿ ಅಂತ ನೀವು.
ಡ್ರೆಸ್ ಹಾಕೊಳ್ಳೋದೇ ಕೇಳು, ಅದಕ್ಕೆ ಸೀರೆ ಉಟ್ಕೊಯ್ಕಿಲ್ಲ. ಹಾಂ, ಡ್ರೆಸ್ ಆದರೆ ಹತ್ತು ಇಲ್ಲಿ ಅರ್ಧ ಗಂಟೆ ಸಾಕು.
ಅದೇನೋ ನೀರ್ಗೋದು ಎಮ್ಮೆ ಏರ್ಗೋದು, ಹಾಂ, ಅದೇನೋ ಗಾದೆ ಹೇಳ್ತಾರಲ್ಲ ಹಂಗೆ.
ಸೀರೆ ಉಟ್ಕೊಂಡ್ರೆ ನೀನು ಒಂದು ಗಂಟೆ ಟೈಮ್ ಆದರೂ ಆಗೋಯ್ತದೆ.
ಹಾಂ
ಸೀರೆಗೆ ಹೋದರೆ ಒಂದು ಗಂಟೆ ಟೈಮ್ ಆದರೂ ಆಯ್ಕಿಲ್ಲ, ಒಂದೂವರೆ ಟೈಮ್ ಆದರೂ ಆಯ್ತದೆ.
ಹಾಂ ಹಾಂ ಅದೇನೋ ನೀರ್ಗೋದ ಎಮ್ಮೆ ಬೇಗ ಬರೀಕಿಲ್ಲ ಅಂತಾರಲ್ಲ ಹಂಗೆ, ಹಂಗೆ ಬಿದ್ಕ ಒದಾಡ್ತದಲ್ಲ ಹಂಗೆ ಮೇಕಪ್ ಮಾಡ್ಕೊಂಡು ಹೋಗಕ್ಕೆ ಹೋದಾರ ನೀವು ಎಲ್ಲಿ ಬೇಗ ಬಂದಿರಿ ನೀವು.
ಹಾಂ, ಹಂಗೆ ನಾವು ಹಂಗೆ ನಾವು. ಹ್ಞೂ ಹ್ಞೂ ನೀವು
ಅದಕ್ಕೆ ಯಾಕಲ್ವಾ ನಾನು ಎಲ್ಲೂ ಕರ್ಕೊಂಡು ಹೋಯ್ಕಿಲ್ಲ ನಿನ್ನ.
ಹ್ಞೂ ಕರ್ಕೊಬೇಡ ಬಿಡು.
ಎಷ್ಟು ಹುಚ್ಚು ಹುಚ್ಚ ಹೆಂಗೆ ಹುಚ್ಚು ಮಲಗರು ಬರೋ ಹಂಗೆ ರೆಡಿ ಆಲೇ ಅಂತ ಅಂದ್ರೆ ಸಾಕು.
ಆಹಾ, ಇಲ್ಲಿ ನಾನು ಹೋದ್ಸಲ ನಾನು ಇದಕ್ಕೆ ಕರ್ನಾಟಕ ಎಷ್ಟೊತ್ತಿಗೆ ರೆಡಿ ಆಗಿದೆ, ಈಗ ಹೋಗಿದ್ವಲ್ಲ ಕರ್ನಾಟಕ.
ಈಗ ಎಂಟು ಗಂಟೆಗೆ ರೆಡಿ ಆಗು ಅಂದರೆ ಯಾವ ಕರ್ನರೇಗೆ? ಅಯ್ಯೋ ಎಲ್ಲೋ ಅದು ಎಷ್ಟು ಸಲ ಹುಚ್ಚಿಡಿಸಳ ಗೊತ್ತಾ, ಅದಕ್ಕೆ ನಾನು ಕರ್ಕೊಂಡೆ ಹೋಯ್ಕಿಲ್ಲ, ಬಿದಿರು ಬಡ್ಡಿ ನೀನು ಅಟ್ಟಿಲೆ ಅಂತ ಅಂದ್ಬಿಟ್ಟು.
ಸುಳ್ಳು ಹೇಳ್ಬೇಡ ನೀನು ನನಗೆ.
ಹಾಂ ಹಾಂ
ಬಿರ್ನೆ ರೆಡಿ ಆಗಿವ್ನಿ. ಅದು ಅಕ್ಕಿ ಹಾಕಿ ಇದು ಇದೆಲ್ಲ ನೀನು ಕಸ ಎಲ್ಲ ಹಾಕ್ಬಿಟ್ಟು ಬಂದು ನಾನು ರೆಡಿ ಆಗಿವ್ನಿ.
ಹಾಂ ಹಾಂ
ಕೂತಿರೋ ನೀವು ಫೋನ್ ಇಟ್ಕೊಂಡು.
ಹಾಂ ನಮ್ದೇನ್ಲೇ ಒಂದು ಶರ್ಟು ಒಂದು ಪ್ಯಾಂಟು ಹಾಕೊಂಡ್ ಮುಗ್ದೋಯ್ತು ಐದು ನಿಮಿಷ.
ಹಾಂ, ಹ್ಞೂ, ಅದಕ್ಕೆ ಕೂತಿರೋ ನೀನು, ನಾನು ಕೆಲಸ ಮಾಡ್ತಿದ್ದಾಳು.
ಹಾಂ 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 ಓ ಕಾಪಿ ಕೈಸ್ ಆಯಿತು,
ಹಾಂ ಹ್ಞೂ, ಜಾಸ್ತಿ ಮಾತಾಡ್ತಾನ ಹಂಗೆ.
ಲೈಟ್ ಹಾಕು. ಹಾಂ, ಮಾತಾಡ್ತಾರೆ ಕಣ, ಮಾತಾಡ್ದೆ ಏನು ಮಾಡೋರು ಮಾತಾಡ್ದೆಯಾ?
ಹ್ಞೂ, ಮಾತಾಡ್ತಿದ್ದಿ ನಿಂಗೇನು ಮಾಡ್ತೀನಿ?
ಹಾಂ, ಕಸ ಹಾಕ್ಬಿಟ್ಟು ಬಂದ, ಇನ್ನೂ ಹೋಗಿಲ್ಲ ಅಂತೆ.
ಹೋಗಿಲ್ಲ ಇನ್ನು. ಕಾಪಿ ಕಷ್ಟ ಕಳ್ತೀನಿ.
ಹಾಂ, ನೋಡ ಬೀರಲ್ಲಿ ಏನಾರ ಕೊಳ್ತೋಯ್ತದವ ಪಳ್ತೋಯ್ತದವ ಹಂಗೆ ಮಡಗಿರ್ತದಿ ಕಣ.
ಏನು ಇಲ್ಲ, ಕೊಳ್ತೋಗಿರೋ
ಸ್ಪೆನ್ ಸ್ಮೆಲ್ ಬಂದ್ಮೇಲೆ ಗೊತ್ತಾದದೇನೋ ನಿನಗೆ.
ಓಹೋ, ಅರೇ ಇಲ್ಲಿ ನಾನು ಹೊಡೆದ್ಬಿಡ್ತೀನಿ ಅದ ವಿಡಿಯೋ ಹಾಕೋದ್ರಲ್ಲಿ ನೀನು.
ಹಾಂ, ಅಲ್ಲಿ ಅದನ್ನೂ ಹಾಕ್ತೀನಿ ಕಲೆ ಬಿಡಿಕಿಲ್ಲ, ಹೊಡೆದೇ ಬಿಟ್ಟಾಳಂತೆ ನೋಡಿ. ಹಾಂ, ಇನ್ನೋಸೆಂಟ್ ಹೆಂಡ್ತಿ ಅಂತ ಅಂತಿರಲ್ಲ, ಹೊಡೆದು ಬಿಡ್ತೀನಿ ಅಂತಾಳೆ. ಆಮೇಕೆ ಇದು
ನೀನು ಕೊಳ್ತೋಗಿರೋ ಉಳ್ತೋಗಿರೋ ಏನೂ ಇಲ್ಲ. ಅವೆರಡು ಟೊಮೊಟೊ ಅವೇ ಅಷ್ಟೇ.
ಎಲ್ಲಪ್ಪ ಇಳಿಯವ, ಏಯಪ್ಪ ಎತ್ಕತ್ತೀನಿಲ್ಲ, ಅಲ್ಲಿ ಮೊಬೈಲ್ ಕೊಟ್ಟಿನಿ ನೋಡೋಗು.
ಕೊಳ್ತೋಗಿರೋ ಅಲ್ಲಯ್ಯ, ಕೊಳ್ತೋಗಿರೋ
ಅಯ್ಯೋ ಇವನು ಕೊಡ್ಲಾ. ಆಮೇಲೆ ಇದು ಏನು ಬಿಸಿನೀರು ಹಾಲು?
ಅದು.
ಬಿಸಿನೀರನ್ನ ಮಡ್ಗು, ದಾ ದಾಬಾರ್ತದ ಬಿಸಿನೀರು ಕುಡಿಬೇಕು.
ಇದು ಆಮೇಲೆ ಕಮೆಂಟಲ್ಲೆಲ್ಲ ನೀನು ಹೆಂಡ್ತಿ ಯಾವಾಗಲೂ ನಗ ಹೊಡಿತಾ ಇರ್ತಾಳೆ, ನಗ ಹೊಡಿತಾ ಇರ್ತಾಳೆ, ಸ್ಮೈಲ್ ಸ್ಮೈಲು ಅಂತಾರೆ.
ಹ್ಮ್
ಇದು ನಿನಗೆ ನಗ ಎಷ್ಟು ವರ್ಷದಿಂದ ಹಂಗೆ ನಗ ಹೊಡಿಯೋದು ಬರ್ದು ಮಡಗಿದೀಯಾ?
ನಾನು ಬರ್ದೇನ್ ಮಡಗಿಲ್ಲ, ನಾನು ಫಸ್ಟಿಂದನೂ ಏನಂತ
ಹಾಂ, ಹಂಗಂತ ಇದ್ರು ಮತ್ತೆ ಯಾವತ್ತೋ ಆಗ ಈ ನಗ ಹೊಡಿಯೋಕೆ ಸ್ಟಾರ್ಟ್ ಆದಮೇಲೆ ಅಲ್ಲಿ ಡೈರಿ ಬರ್ದು ಮಡ್ಗೊಳೆ, ಇಂಥ ಡೇಟಲ್ಲಿ ನಗ ಹೊಡಿಯೋದ ಅಂತ.
ನಾವ್ ಯಾವ ಡೈರಿನೂ ಬರೀತಿರ್ಲಿಲ್ಲ.
ಹಾಂ, ಡೈರಿ ಬರೀತಿರ್ನಿಲ್ವ ನೀನು?
ಹ್ಮ್ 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 ಯಾವ ಡೈರಿನೂ ಬರೀತಿರ್ಲಿಲ್ಲ.
ಎ ಎ ಬಿ ಸಿ D ಬರ್ದಾ ಸ್ಕೂಲಲ್ಲಿ?
ಇಲ್ಲ, ಎ ಬಿ ಸಿ ಡಿ ಬರ್ದೇನೆ ಸುಮ್ಮನೆ ಹೋಯ್ತಿದ್ವ ಸ್ಕೂಲ್ಗೆ.
ಪಾಸಾದ?
ಏ
ಈ ಡೈರಿ ಹಾಲ್ಗಿಂತ ಒಟ್ಟಿನಲ್ಲಿ ಎಮ್ಮೆ ಹಾಲು ಬೆಸ್ಟು. ಡೈರೆಕ್ಟು ಮನೆಗೆ ಹೋಗಿ ಬಿಡ್ಸ್ಕೊಬರೋದು.
ನೀರ್ ಹಾಕೋದು ತೆಳ್ಳಗಿರ್ತದೆ,
ಯಾಕೆಂತಂದರೆ ಕೆಲವು ಅಯ್ಯೋ ಗಟ್ಟಿಗಿರ್ತದೆ ಅನ್ನೋದು ಇನ್ನೊಂದು ಒಂದಾದರೆ, ಅಲ್ಲಿ ಈ ಕಸ ಪಸ ಎಲ್ಲ ಹಂಗೆ ಕರೆದು ಬಿಟ್ಟಿರ್ತಾರೆ.
ಮಿಕ್ಸು ಮಿಕ್ಸ್ ಮಾಡ್ಬಿಡ್ತಾರೆ.
ಈ ತೊಪ್ಪೆ ಗಿಪ್ಪೆ ಮೆತ್ಕೊಂಡಿರ್ತದೆ ಕೆಲವೊಂದು ಪಾತ್ರೆಗಳೆಲ್ಲ ಹಂಗೆಯ. ಆ ಜಾಲರಿ ಮಡಿಬಿಟ್ಟು ಬಗ್ಗೆ ಇದ್ರೊಳಗೆ ಕುಯ್ಕಿಲ್ವಾ ಟ್ಯಾಂಕ್ ಒಳಿಕೆ, ಹಾಂ ಹಂಗೆ ಮಡಗ್ತಾರೆ.
ಹ್ಮ್ ಹ್ಮ್ ಆಗ್ಲೂ ಕಸ ಬೀಳ್ತದೆ.
ಆಮೇಲೆ ಬಾವು ಪಾವು ಆಗಿರ್ತದೆ, ಒಂಥರ ಹೊಡಿತಾ ಇರ್ತದೆ ಹಾಲು ಡೈರಿಲು.
ಆ ನಮ್ಗೆ ಎಮ್ಮೆ ಹಾಲು ಕುಡ್ದಂಗೆ ಅನ್ಸಿಕ್ಕಿಲ್ಲ, ಪ್ಯಾಕೆಟ್ ಹಾಲು ಕುಡ್ದಂಗೆ.
ಹಾಂ, ಡೈರಿಲಂತೂ ಹಾಲು ಯಪ್ಪ ಹಂಗೆ ಇದ್ರು ಕಾಪಿ ಇಲ್ಲ ಅಂತಂದರು
ಗಂಜಿ ಗಂಜಿ ತರ ಹಾಲು.
ಹಂಗೆ ಇದ್ರೂ ಡೈರಿ ಹಾಲಂತೂ ಕುಡಿಬಾರ್ದು ಅನ್ಸ್ಬಿಡ್ತದೆ.
ಎರಡು ದಿನ ಕಾಪಿನೇ ಕುಡಿಲಿಲ್ಲ ನಾವು.
ಹಾಂ, ಅದಕ್ಕೆ ಎಮ್ಮೆ ಹಾಲು ವರ್ತನೆ ವರ್ತನೆ ಬಿಡಿಸ್ಕೊಳ್ಳೋದು, ಡೇಟ್ ಬರ್ದು ಮಡಿಕಂಡು ವರ್ತನೆ ತಿಂಗ್ಳಿಗೊಂದ್ಸಲಿ ಕಾಸು ಕೊಡೋದು.
ಹಾ,
ಪಾವ್ಗೆ ಎಷ್ಟು?
ಪಾವಗದ ಎಷ್ಟೋ ಕಾಣೆ, ನಾನು ಕೇಳಿಲ್ಲ, ಇನ್ನು ಕೇಳಿಲ್ಲ.
ಹಾಂ, ಗೊತ್ತಿಲ್ಲ ಒಟ್ಟಿನಲ್ಲಿ. ಹಾಂ, ನಾಲ್ಕು
ಅದೇ ಇಪ್ಪತ್ತ್ಮೂರನೇ ತಾರೀಕು ಬಂದರೆ ತಿಂಗಳು.
ಹಾಂ ತಿಂಗಳು.
ಹ್ಞೂ ಒಂದು ದಿವಸ ಲೆಸ್ಸು ಇಪ್ಪತ್ತನೇ ಇಪ್ಪತ್ನಾಲ್ಕನೇ ತಾರೀಕು ಅಂದ್ಬಿಟ್ಟು ಕೊಡು.
ಹಾಂ, ನಮ್ಮದು ಎಮ್ಮೆ ಇಲ್ಲ, ಕೊಟ್ಬಿಟ್ಟವ್ರೆ. ಅದರಿಂದ ಬೇರೆಯವ್ರ ಮನೇಲಿ ಹಾಲು ಬಿಡಿಸ್ಕೊಬರೋದು. ಈಗ ಮಾಮೂಲಿ ಬೆಳಿಗ್ಗೆ ಖರ್ಚು ಹಾಲಿಂದ ಸ್ಟಾರ್ಟ್ ಆಯ್ತದೆ ಮನೆ ಖರ್ಚು. ಆಮ್ಯಾಕೆ ಎಲ್ಲಾರ ಗಾಡಿ ತಕ ಹೋದ್ರೆ ಸಾಕು, ಈ ಬಡ್ಡಿ ಹತ್ತು ತಕಬ ಇದು ತಕಬ ಇಪ್ಪತ್ತೊಂದು ಥರ ಹೇಳ್ತಾಳೆ. ಜೋಬ್ ಹಾಂ ಜೋಬಲ್ಲಿ ಪಾಪ ಹೆಂಗೆ ಏನು ಸಂಪಾದನೆ ಮಾಡ್ತದನೋ, ಕಾಸು ಇದ್ದದೋ ಇಲ್ವೋ, ಇವ್ಯಾವುದು ಕೇಳಿಕ್ಕಿಲ್ಲ, ಅವೆಲ್ಲ ಗೊತ್ತಿಲ್ಲ ಒಟ್ಟಿನಲ್ಲಿ.
ತಳ್ದಾನೆ ಹಂಗೆ ಅಡ್ಕೊಂಡಕ್ ಹಂಗೆ ಅದಲ್ಲ, ಅಡ್ಗೆನೆ ಮಾಡಿಕಿಲ್ಲ. ಇಲ್ಲಿ ಅಡ್ಗೆನೆ ಮಾಡಿಕಿಲ್ಲ ರೀ. ಒಂದಿಲ್ಲ ಅಂದ್ರೆ ಅಡ್ಗೆ ಆಗಲ್ಲ.
ಒಂದಿಲ್ಲ ಅಂತಂದ್ರು ಐಕಿಲ್ವಂತೆ.
ಹಾ, ಆಯ್ಕಿಲ್ಲ
ಅದೇ ಆ ಜೋಬಲ್ಲಿ ದುಡ್ಡಿದ್ದದೋ ಇಲ್ವೋ ಅಂತಲೂ ಅನ್ಕಳಿಕಿಲ್ಲ. ಅದು ತಕಬ ಇದು ತಕಬ, ಗೋಬಿ ತಗಬ, ಪಾನಿಪುರಿ ತಗಬ, ಕೇಕ್ ತಗಬ, ಖಾರ ತಕಬ, ಹಾಂ
ರೀ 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 ನೀನು ಬಾ ಗೋಬಿ ಯಾವಾಗ ತಂದು ಕೊಟ್ಟಿದ್ದೀರಿ ನೀನು?
ಹಾಂ ಕಬಾಬ್ ತಕಬ, ಎರಡು ಕೆ ಜಿ ತಕಬ.
ಯಾವಾಗ ತಂದು? ಕಬಾಬ್ನು ತಂದಿಲ್ಲ ನೀನು.
ಹಾಂ
ಅವಾಗ ಯಾವಾಗ್ಲೂ ತಂದು ಕೊಡ್ತಿದ್ದೆ ನಾನು ಬಸ್ರಲ್ಲಿ ಇದ್ದಾಗ, ಒಪ್ಕೋತೀನಿ.
ಹಾಂ ಸ್ಟಾರ್ಟಿಂಗು ಹಂಗೆ ಕಲೆ ಪ್ರೀತಿ ಹಂಗೆ ಉಕ್ಕಿ ಉಕ್ಕಿ ಹರಿತಾ ಇರ್ತದೆ. ಚಿನ್ನ ರನ್ನ ಬಂಗಾರ, ಅಯ್ಯೋ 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 ರಾಮ ರಾಮ, ನೀನೇ ನೀನಿಲ್ಲ ಅಂದ್ರೆ ಇಲ್ಲ, ಹಂಗೆ ಹಿಂಗೆ ಅಂತ.
ಆಮೇಲೆ ಹೆಂಗದದು, ಆಮೇಲೆ ಹೆಂಗದದು ಅಂತ.
ಆಮೇಲೆ ಅಯ್ಯೋ ಆಮೇಲೆ ಒಂದು ಒಂದಷ್ಟು ವರ್ಷ ಕಳೆದ್ಮೇಲೆ ಫೋನ್ ಮಾ ಫೋನ್ ಮಾಡಿದ್ರೆ ಇಡ ಬಡ್ಡಿದೆ, ಅಯ್ಯೋ ಬರೀ ಇದೇ ಆಗೋಯ್ತು ನಿಂದು ಅಂತ ಫೋನ್ ಇಡ್ತಾ ಇರೋದು ಅಷ್ಟೇ.
ಹ್ಮ್
ಆಟೋಮೆಟಿಕ್ ಈ ಎಲೆ ಹಂಗೆ ಇದ್ದದ್ರಲ್ಲೇ ಚಿಗುರದ್ದು ಎಲೆ ಚಿಗುರ್ದಾಗ ಚೆನ್ನಾಗಿರ್ತದೆ, ಆಮೇಲೆ ಕಣ್ಣೆಲೆ ಆದಮೇಲೆ ಉದುರೋಯ್ಕಿಲ್ವಾ?
ಅದಕ್ಕೂ ಮನ್ಸ್ರಿಗೂ ಡಿಫ್ರೆನ್ಸ್ ಇಲ್ವಾ?
ಹಾಂ, ಓ ಎಲ್ಲ ಹಂಗೆಯ. ಓ ಬೇಳೆಕಾಳು.
ಹಾ, ಚೆನ್ನಾಗಿ ಹೇಳ್ತೀವಿ ನೀನು.
ಹಾಂ, ಈಗ ಸೊಪ್ಪು ಕುಯ್ಕೊಬತ್ತೀವಿ, ಕೊತ್ತಂಬರಿ ಸೊಪ್ಪು ಕಿತ್ಕೊಬತ್ತೀವಿ, ಕಿತ್ಕೊಂಬಂದಾಗ ಚೆನ್ನಾಗಿರ್ತದೆ, ಆಮ್ಯಾಗ ಬಾಡೋಯ್ಕಿಲ್ವಾ?
ಅದು ಸೊಪ್ಪು ಕಣೋ
ಹಾಂ, ಸೊಪ್ಪು ಮನಸ್ಸು ಹಂಗೆಯೇ, ಮನ್ಸುವೆ ದೇಹನ ಮನಸ್ಸು ವಯಸ್ಸಾಗೋಕಿಲ್ವಾ ಹಂಗೆ.
ಮನ್ಸರಿಗೆ.
ಈಗ ಅಲ್ಲಿ ಹಾಂ ಹ್ಞೂ ಆಯ್ತದೆ.
ಹ್ಮ್ ನಿನ್ಗೂ ವಯಸ್ಸಾಕಿಲ್ವಾ ನನ್ನ ಒಬ್ಳಿಗೆ ವಯಸ್ಸದ, ನಿನ್ಗೂ ಆಯ್ತದೆ ತಾನೇ ವಯಸ್ಸು.
ನಿಮಗೆ ಅಟಿಲ್ ಕೂತಿರ್ತೀರಲ್ಲ, ಅಯ್ಯೋ ನನ್ನ ಗಂಡ ನನ್ನೇ ಲವ್ ಮಾಡಬೇಕು, ಅಟಿಲೇ ಇರಬೇಕು ಅಂತೀರಿ.
ಆಹಾ. ಹ್ಮ್ ಒಯ್ಕಿಲ್ವ ನೀನ್ ಎಲ್ಲುವೆ?
ಸಂಪಾದನೆ ಹೆಂಗೆ ಬಂದ್ಬಿಟ್ಟದು? ಅದೇ ಸಂಪಾದನೆ ಹೆಂಗೆ ಬಂದ್ಬಿಟ್ಟದು ಅಂತ.
ಇಲ್ಲಿ ಒಯ್ಕೆ ಅಲ್ವಾ ನೀನ್ ಎಲ್ಲುವೆ?
ಹೋಗಿ ದುಡಿದೇ ಇದ್ರೆ ಗಂಡಸರು ಹೊರ್ಗಡೆ ಹೋಗಿ ದುಡಿದ್ರೆ ಸಂಪಾದನೆ ಆಗೋದು.
ಅದೇ ನೀನ್ ಒಯ್ತಿದ್ಯಲ್ಲ ರೀ,
ಅಟಿಲಿ ಅಟಿಲ್ ಕುತ್ಕೊಬಿಟ್ರು ಬಂದ್ಬಿಟ್ಟದ.
ನಿಂದೇನು ಇಲ್ಲೇ ಕುತ್ಕೊಂತ ಕುಣಿಸ್ಕೊಂಡಿದ್ದಾನ, ಒಯ್ತಿದ್ದೆ ತಾನೇ?
ಹ್ಞೂ ಹಿಂಗೆ ಈ ಅದೇನೋ ಮಾ ಎಡ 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 ಥರ ಮಾತಾಡ್ತದೆ.
ಹಾ.
ಏನು ಮಾಡಿರಿ ಕರ್ಮ.
ಮತ್ತೆ ನೀನ್ ನೀನ್ ಬೆಳಗ್ಗೆ ಹೊತ್ತು ಹೋಗೋದೇ ಇಲ್ವಾ? ಹೊಟ್ಟೆ ಒಳಗೆ ಕುತ್ಕೊಂಡಿಯಾ?
ಹಾಂ ಓ ಇಲ್ಲ, ಹಂಗೆ ಅವ್ರೆ.
ಹ್ಞೂ, ಇಲ್ಲ.
ಹಾಂ, ಹಂಗೇನು ಇಲ್ಲ, ಬೇಕಾದ್ರೆ ಕುಂತ್ಕಂದ್ರೆ ಕುಂತ್ಕೊ ಅಂತಿದ್ರಿ.
ಹ್ಮ್ ಮಾಡೋ ಕೆಲಸ ಬಿಟ್ಬಿಟ್ಟು ಕುಂತ್ಕೊಂತಾರೆ.
ಹಾಂ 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 ಕುಣಿಸ್ತಾರೆ.
ಮನೇಲಿ ಏನು ಒಂದ್ ಕೆಲ್ಸನೂ ಇರಕ್ಕಿಲ್ವಲ್ಲ, ಅದಕ್ಕೆ ಕುಣಿಸ್ಕೊಂತ ಕುತ್ಕೋತೀವಿ. ಹ್ಮ್ ಏ ಉಪ್ಪೊಂದಿಲ್ಲ ಕಣ, ಕಮ್ಮಿ ಮಾಡಿನಿ.
ಓಯ್ ನೋಡು ಮುಖ, ನೋಡು ಮುಖ. ಹಾಂ, ಏನು ದಬಾಕಿ ಅಡುಗೆ, ಏನು ದಬಾಕಿ ಇವತ್ತು?
ಹಾ, ಬಾತ್.
ಬಾತು ಎಣ್ಣೆ ಒಸಿ ಬಿಡು ಬದ್ನೆಕಾಯಿ.
ಹ್ಮ್ ಹಂಗೆ ಮಾಡೋದು. ಬದ್ನೆಕಾಯಿ ಈಗ ಫಿಲ್ಟ್ರು ಫಿಲ್ಟ್ರು ಅಂತ ಫಿಲ್ಟ್ರ್ ಕುಡಿತಾನೆ. ಈಗ ಬಿಸಿನೀರು ಬಂದಾನೆ, ಬಿಸಿನೀರು ಕಾಯ್ಸು ಅಂತ.
ನಾನು ಯಾವ್ದು ಕೇಳ್ತೀನ ಅದ ಕೊಡ್ತಾ ಇರಬೇಕು, ಆಯ್ತಾ?
ಹ್ಮ್
ನಾನು ತಣ್ಣೀರು ಕೇಳಿದ್ರೆ ತಣ್ಣೀರು ಕೊಡಬೇಕು, ಬಿಸಿನೀರು ಕೇಳಿದ್ರು ಬಿಸಿನೀರು ಕೊಡಬೇಕು.
ಅದಕ್ಕೆ
ಕಟ್ಕ ಬಂದಿಲ್ವೇನ ಬಡ್ಡಿ ನೀನಾ?
ಹ್ಞೂ ಮಾಡ್ತೇನೆ ನಾನು ಅದಕ್ಕೆ.
ಆ ಕಟ್ಕ ಬಂದಿಲ್ವಾ ಅಂತ.
ಹ್ಮ್
ಹಾ, ಗಂಡ ಹೇಳ್ದಂಗೆ ಹೆಂಡ್ತಿ ಕೇಳ್ಬೇಕು.
ಹ್ಮ್ ಕೇಳ್ಕೊಂಬ.
ಓ
ಹ್ಮ್ ಇಷ್ಟು ವರ್ಷ ಇನ್ನೇನ್ ಮಾಡ್ತಾರದು?
ಹ್ಮ್ ಹಾ, ಇಷ್ಟು ವರ್ಷ ಅಲ್ಲ, ಎಷ್ಟು ವರ್ಷ ಆದ್ರೂ ಎಪ್ಪತ್ತು ವರ್ಷ ಆದ್ರೂ ಹಂಗೆ ಮಾಡ್ಬೇಕು, ಹಂಗೆ ಇರ್ಬೇಕು.
ಹ್ಮ್ ಹ್ಞೂ ಮಾಡ್ತೀವ.
ಇಲ್ಲ ಅಂದ್ರೆ ಮುಸುಡಿ ಹಪ್ಳ.
ಹ್ಮ್ ಹ್ಮ್ ಹಪ್ಳ ಮಾಡ್ತೀವಿ.
ಹಾ ಹಾ
ನಿನಗೆ ನಾನು ಫಸ್ಟು. ಹ್ಞೂ ಮಿಸ್ಸು.
ಅವರೇ ಈ ಥರದ ತಗೊಬರ್ತಾರೆ.
ಹ್ಞೂ, ಪ್ಲೇಟ್ ಕೊಡ.
ಹ್ಞೂ, ಪ್ಲೇಟ್ ಕೊಡಿ, ಅವರೇ ಕೊಡ್ತಾರೆ.
ಹ್ಞೂ ಹ್ಞೂ
ಏನೇನು ಕುಡಿದ್ರು ನೆನ್ನೆ?
ಏನೇನು ಕೊಟ್ಟಿದ್ರು ಹೇಳ್ಬೇಕು,
ದ್ರಾಕ್ಷಿ ಗೋಡಂಬಿ.
ಏನ
ಜೋರಾಗಿ ಹೇಳ್ಬೇಕು.
ದ್ರಾಕ್ಷಿ ಗೋಡಂಬಿ.
ದ್ರಾಕ್ಷಿ ಗೋಡಂಬಿ ಎಷ್ಟು ಗಂಟೆ ಕೊಟ್ಟಿದ್ರು?
ಹ್ಞೂ.
ಎಷ್ಟು ಗಂಟೆ ಕೊಟ್ಟಿದ್ರಲ್ಲ?
ಡಿಸ್ಕೌಂಟ್.
ಹನ್ನೊಂದು ಗಂಟೆ ಕೊಟ್ಟಾರೇನೋ, ಎರಡು ಅವರ್ ಕೊಡ್ತಾರೆ ಹೋಗಿ.
ಸರಿಯಾಗಿ ಮಾತಾಡೋ.
ಹ್ಞೂ, ಎರಡು ಅವರ್.
ಇವ್ರಿಗೆ ಹಾಲು ಗೀಲು ಏನೂ ಇಲ್ಲ ರೀ.
ಹಾಂ, ಊಟ ಕೊಟ್ಟಿರ್ನಿಲ್ಲ?
ಹ್ಞೂ, ದೊಡ್ಡ ಮಕ್ಳಿಗೆ ಮಾತ್ರ ಹಾಲು.
ಹಾಂ, ಊಟ ಕೊಟ್ಟಿದ್ರು.
ಬಿಸಿ ಊಟ.
ಹಾಲು ಕೊಡಲಿಲ್ಲ ಅಲ್ಲ ನಿಮಗೆ.
ನಾವು ಓದಬೇಕಾದ್ರೆ ಫಸ್ಟು ಐದು ಆರು ಏಳು ಮೂರು ಕಿಲೋಮೀಟ್ರು ಈ ಕಡೆಯಿಂದ ಮೂರು, ಆ ಕಡೆಯಿಂದ ಮೂರು. ಹೆಂಗೆ ಗೊತ್ತಾ? ಆ ಕಡೆಯಿಂದ ಓಡ್ ಬರವು, ಹಟ್ಟಿಗೆ ಬ್ಯಾಗ ಎಸ್ಬಿಟ್ಟು ಅಲ್ಲಿ ಆ ಗೆಣೆ ಎಳ್ಕೊಂಡು ನಾಟಿ ಮಾಡ್ತಾರಾರು, ಇಲ್ಲ ಪೈರು ತಗೊಂಡೋಗಿ ಮಾಡ್ಬೇಕು, ಇಲ್ಲ ಪೈರಿಗೆ ನೀರು ಹಾಕ್ಬೇಕು ರಾಗಿ ನಾಟಿಗೆ. ಪುರ್ಸತ್ತೆ ಇಲ್ಲ ನಮಗೆ, ಓದೋಕ್ಕೆ ಬಿಡ್ತಿರ್ಲಿಲ್ಲ. ನಡ್ಕೊಂಡೋಗಿ ನಡ್ಕೊಂಡು ಬರ್ತಿದ್ದು ಮೂರು ಮೂರು ಕಿಲೋಮೀಟ್ರು. ಆಮೇಕೆ ಏಳು ಎಂಟು ಒಂಬತ್ತು ಹತ್ತು ಐದು ಕಿಲೋಮೀಟ್ರು ಇತ್ತಿಂದ ಐದು, ಹತ್ತಿ ಹತ್ತಿಂದ ಐದು ಇತ್ತಿಂದ ಊಟ ಮಾಡ್ಕೊಂಡು ಒಯ್ತಾ ಇದ್ರೆ ಹೊಟ್ಟೆ ನೋವು ಹೊತ್ಕೊಬಿಡೋದು ಸ್ಕೂಲ್ಗೆ ಹೋಗೋದಕ್ಕೆ. ಐದು ಕಿಲೋಮೀಟ್ರ್ ಇತ್ತಿಂದ, ಹತ್ತಿಂದ ಐದು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರು ಡೈಲಿ ನಡೀತಿದ್ದು. ನಮಗೆ ಓದೋ ಇಂಟ್ರೆಸ್ಟೇ ಉಂಟಾಗ್ಬಿಡ್ತು ನಡ್ದು ನಡ್ದು. ಆಮೇಲೆ ಅವಾಗ ಟಿ ವಿ ಹುಚ್ಚು, ಟಿ ವಿ ನೋಡ್ತಿದ್ದೋ. ಅದರಿಂದ ಅಟ್ಟರ್ ಫ್ಲಾಪು, ಟೆಂತ್ ಫ್ಲಾಪು. ಓದೋಕ್ಕೆ ಇನ್ನು ಕಟ್ಟು ಪಾಸ್ ಮಾಡೋಕ್ಕಾಗಲ್ಲ ಆ ರೇಂಜ್ಗೆ ಐದು ಸಬ್ಜೆಕ್ಟ್ ಪಾಸ್ ಆಗೋದು.
ಬಪ್ಪ ಹಾಲು ಕುಡಿ ಬಪ್ಪ.
ಫೋನ್ ನೋಡ್ಬೇಕು.
ಈಗ ಯಾವ ಥರ ಎಲ್ಲ ಫೆಸಿಲಿಟಿ ಐತೆ ಅಂತಂದರೆ, ಬಟ್ ಓದಲ್ಲ ಅಂದರೆ ಆ ಓದೋ ಮೈಂಡ್ ಶಕ್ತಿ ಇರಲ್ಲ ಆ ಏಜ್ಗೆ. ಆ ಏಜ್ಗೆ ಓದಲೇಬೇಕು ಅಂತ ಕೆಲವ್ರು ಓದ್ತಾರೆ, ಇನ್ನು ಕೆಲವ್ರಿಗೆ ಓದಲೇಬೇಕು ಅಂತ ಏನೋ ಕಳ ಮನೆಯವ್ರು ಕಳಿಸ್ತವ್ರೆ, ನಾವು ಹೋಯ್ತಾವಿ ಅಷ್ಟೇ, ಓದೋ ಮನಸ್ಥಿತಿ ಇರೀಕಿಲ್ಲ.
ಅಲ್ಲಿ
ಅಯ್ಯೋ ತಗೊಬತ್ತೀನಿ ಬಿಡ್ಲೆ, ಅದೇನೋ ನೀನೇನೋ.
ಹ್ಮ್
ಬೆಳಿಗ್ಗೆದ್ರ ಸಾಕು, ಅತ್ ತಗಬ ಇತ್ ತಗಬ ಅನ್ನೋದೇ.
ನೆನ್ನೆ ಹೇಳಿದೆ ತಾನೇ ನಿನ್ಗೆ.
ಏನದು ಇದು ಪ್ಯಾರಾಮೆಡಿಕಲ್ ಮಾಡಕ್ ಹೋಯ್ತದನ?
ಹ್ಮ್ ಹ್ಮ್ ಏನೇ ಅಲ್ಲಿ ಬ್ಯಾಗ್ ಇರ್ಬೇಕು.
ಹಾಂ ಹಾಂ
ಹ್ಮ್ ಹೇಳಿಲ್ಲ ನಿನ್ಗೆ ನಾನು. ಹ್ಮ್ ಒಂದಪ್ಪ ಹೇಳಿದ್ರೆ ಅರ್ಥ ಆಯ್ತಿಲ್ಲ.
ಹಂಗೆ ನಾವು ಓದ್ತಿದಾಗ ಹಂಗೆ. ಈಗ ಒಳ್ಳೆ ಮೊರಾರ್ಜಿ ದೇಸಾಯಿ, ನವೋದಯ, ಆಮೇಲೆ ಈಗ ಇಲ್ಲಿ ಒಂದನೇ ಕ್ಲಾಸ್, ಈಗ ಎಲ್ ಕೆ ಜಿಯಾ ಯು ಕೆ ಜಿಯಾ L K ಜಿಗೆ ಹೋಗೋ ಮಕ್ಕಳಿಗೆ ಮಧ್ಯಾಹ್ನ ಊಟ, ಬಿಸ್ಕೆಟು, ಬಾಳೆಹಣ್ಣು, ಆಮೇಲೆ ಸೈಡಿಸು ಎಲ್ಲ ಕೊಡ್ತಾರೆ.
ಹೋಯ್ತಾ ಇರು ಮುಚ್ಕೊಂಡು. L K G
ಆವಾಗ ಏನಾರ ಆಗ ತಿನ್ನಕ್ಕೆ ಅನ್ನವೇ ಇಲ್ಲ. ಆವಾಗ ಪಾಪ ಎಲ್ಲಿ ಕೊಟ್ಟರು, ಯಾವ ಸ್ಕೂಲಲ್ಲಿ ಕೊಟ್ಟರು, ಹಾಲು ಕೊಡ್ತಿದ್ರು. ಅದು ಹಾಲು ಪೌಡ್ರಲ್ಲಿ ಹಾಲು ಮಾಡಿಕೊಡ್ತಿದ್ರು ಆಗ, ಅದೊಂದೇ ಕೊಡ್ತಿದ್ದು.
ಅವನಿಗೂ ಅಷ್ಟೇ ಕಣ್ ಕುಡಿ.
ಫೋನ್ ಮಾಡು, ಅದನ್ನ ನಿನ್ನ ಪಾಡಿಗೆ ನೀನು ಕುಡಿ. ಆಮೇಲೆ ನೋಡು ಹಂಗೆ ಫೋನ್ ಬೇಕೇ ಬೇಕು ಅಂತಂದರೆ ಫೋನ್ ಕೊಡಿಕಿಲ್ಲ, ಹೇಳ್ತೀನಿ ಕೇಳು.
ಅಲ್ಲಿ ಕಾಣಿಸ್ತದೆ ವಿಡಿಯೋದಲ್ಲಿ. ಹ್ಮ್
ಏನೋ ಓಲಿ ಅಳ್ತಿದ್ದಿ ಅಂತ ಒಂದು ಐದು ನಿಮಿಷ ಕೊಡೋದು, ಮಕ ಕೆಚ್ಚಾಕ್ಬಿಡ್ತೀನಿ. ಸು ಕುಡಿ ಈಗ, ಇದು ಕುಡಿ. ಅಲ್ಲ ನಿಮ್ಮಟ್ಟಿಲು ಐಕ್ಳು ಹಿಂಗೆ ಹಿಂಗೆ ಆಡವ, ಹಿಂಗೆ ತೊಟ್ಟು ಉಡ್ಬೇಕು ಹಂಗೆ ಅನ್ನಿಸ್ತದೆ.
ರೂಢಿ ಮಾಡಿದ್ರೆ ನೀನು ವಿಡಿಯೋ ಹಿಡ್ಕೊ ವಿಡಿಯೋ ಹಿಡ್ಕೊ ಅಂತ.
ಹಾಂ ಏನು ರೋಡಿ, ಹಾಂ ರೋಡಿ ಬೇರೆ ಮಾಡ್ತಾರೆ ಕಣ.
ಹ್ಮ್
ಓಲಾ ಕಡ್ದೋಲ ಹೋಯ್ತಾ ಇರೋ, ಬಂದ್ಗಿಂದಿ ಅಟ್ಟಿ ಒಳಿಕೆ.
ಮುನ್ಸ್ಕೊ ಹೋಯ್ತವೆ.
ಹಾಂ ಇಲ್ಲಿ ಕಾಪಿ ಬಿಟ್ಬಿಟ್ಟು ಮುನ್ಸ್ಕೊಂಡು ಹೋಯ್ತಾರ.
ಹಾಲು ಬಿಟ್ಬಿಟ್ಟು ಓಡ್ತವೆ.
ಎಲ್ಲ ಇಷ್ಟಿಷ್ಟು ಉದ್ದ ಅವೆ. ಹಾಂ ಈಗಲೇ ಮುನ್ಸ್ ಬೇರೆ, ಇವಕ್ಕೆ ಮುನ್ಸ್ ಬೇರೆ ಓಡ್ತವೆ, ಆಚ್ಕೊಡ್ತವೆ. ಹೋಗು ಹಟ್ಟಿ ಒಳಗೆ ಬಾ ನೀನ, ಹಟ್ಟಿ ಒಳಗೆ ಬಾ, ಮಾಡ್ತೀನಿ ನಿನ್ನ. ದಪ್ಪ ಮಾಡ್ತಾವಿಯಲ್ಲ. ಹಾಂ ಓ ಸುಮಾರಾಗ ಅವ್ರೆ. ಫೋನ್ ಬೇಕಂತ ಫೋನು ಅಲ್ಲ, ನಾವು ಇಪ್ಪತ್ತೈದು ವರ್ಷ ಆದ್ರೂ ಫೋನ್ ಮುಸುಡಿ ಕಾಣೋ ನಾವು. ಫೋನ್ ಮುಸುಡಿಯ ಇಪ್ಪತ್ತೈದು ವರ್ಷ ನಿನಗೆ ಬಿಟ್ರೆ ಈಗ ನಿನಗೆ ಹೋಗೋ, ನೀನು ಕಡ್ದೋಗೋ, ನೀನು ಕಡ್ದೋಗೋ, ಹೋಗೋ,
ಅಲ್ಲಿ ಫೋನ್ ನನಗೆ ಫೋನ್ ನನಗೆ ಅಂತ ನಾನು
ತಗೋ ಹೋಗೋ, ಆಯ್ತು ತಗೋ ಹೋಗು. ಅಲ್ಲೇ ಏ ಒತ್ತಾರೆ ಇದ್ರೆ ಸಾಕು, ಹಿಂಗೆ ತಲೆಕೆಟ್ಟಾಯ್ತದೆ ಅಟ್ಟಿಲಿಕ್ಕನ. ಕಮೆಂಟ್ಗಳು ತುಂಬ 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 ಅದ್ಭುತವಾಗಿ ಒಂದು ಒಳ್ಳೆ ರೀತಿಲಿ ತುಂಬ ಕಮೆಂಟ್ ಬರ್ತಾ ಇದ್ದಾವೆ. ತುಂಬ ಹೃದಯದ ಧನ್ಯವಾದಗಳು ನಿಮಗೆಲ್ಲ. ಜಯಲಕ್ಷ್ಮಿ ಅಂತ ಅನ್ನೋರು ಅಕ್ಕರು, ಅಣ್ಣ ಯೂಟ್ಯೂಬ್ಲಿ ವಿಡಿಯೋ ಯಾಕೆ ಆಗ್ತಾ ಇಲ್ಲ, ತುಂಬ ಇಷ್ಟ ಇಷ್ಟಪಟ್ಟು ನೋಡ್ತೀವಿ, ಪ್ಲೀಸ್ ವಿಡಿಯೋ ಹಾಕಿ. ಖಂಡಿತ ವಿಡಿಯೋ ಹಾಕ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಪ್ರೀತಿ ಅಭಿಮಾನ ಇದೇ ಥರ ಇರಲಿ.
ಮುದ್ದ ನಿನ್ ಗಂಡ ನಿನ್ ಗಂಡ ಮುದ್ದ.
ಆಮೇಲೆ ಸವಿತಾ ಮಂಜು ಅವರು ಕಮೆಂಟ್ ಮಾಡಿದ್ದಾರೆ, ಆಯ್ ಕೆಂಪಣ್ಣ ಗುಡ್ ಮಾರ್ನಿಂಗ್ ಆದರು ತುಂಬ ಗೋಳು ಉಯ್ಕೋತೀರಾ ನಿಮ್ಮ ಹೆಂಡ್ತಿನ, ಸೂಪರ್ ಸೂಪರ್, ನಿಮ್ಮ ವಿಡಿಯೋ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ, ಹೀಗೆ ನೂರು ಕಾಲ ಖುಷಿಯಾಗಿರಿ ಕೆಂಪಣ್ಣ, ಒಳ್ಳೆಯದಾಗಲಿ. ನಿಮಗೂ ಕೂಡ ಧನ್ಯವಾದಗಳು ನಿಮ್ಮ ಪ್ರೀತಿ ಅಭಿಮಾನಕ್ಕೆ. ಆಮೇಲೆ ಕೆಂಪಣ್ಣ, ನಿಮ್ಮ ಮದುವೆಯಾಗಿ ಎಷ್ಟು ವರ್ಷ ಆಯಿತು, ನಿಮ್ಮ ಹೆಂಡ್ತಿ ಹೆಸರೇನು, ಮಕ್ಕಳು ಭಾಳ ಮುದ್ದಾಗಿದ್ದಾರೆ. ಮುದ್ದಾಗವ್ರೆ, ಹಂಗೆ ರೋದನೆನೂ ಕೊಡ್ತಾರೆ, ಸಿಕ್ಕಾಪಟ್ಟೆ ರೋದನೆ ಕೊಡ್ತಾರೆ, ಸಿಕ್ಕಾಪಟ್ಟೆ ರೋದನೆ ಕೊಡ್ತಾರೆ. ಒತ್ತಾರೆ ಎದ್ದರೆ
ಟಿವಿ ಆಫ್ ಮಾಡು ಆಮೇಲೆ ಟಿವಿ
ಒಳ್ಳೆ ಒಳ್ಳೆ ರಿಲ್ಯಾಕ್ಸ್ ಮಾಡೋ ಅಂತ ಎದ್ರುವೆ ತಲೆ ಚಿಟ್ಟು ಅನ್ನೋ ಥರ ಕೊಡ್ತಾರೆ ಕೆಲಸವ. ಧನ್ಯವಾದಗಳು. ಮದುವೆಯಾಗಿ ನಮ್ಮದು ಎಷ್ಟು ವರ್ಷ ಆಯ್ತಲೆ?
ಐತು
ಐದು ತುಂಬಿ ಆರಕ್ಕೆ ಬಿದ್ದದೆ. ಒಬ್ಬ ಹಿರಿ ಮಗನಿಗೆ ನಾಲ್ಕು ತುಂಬ ಐದಕ್ಕೆ ಬಿದ್ದದೆ, ಇವನಿಗೆ ಮೂರು ಎರಡು ತುಂಬಿ ಮೂರಕ್ಕೆ ಬಿದ್ದದೆ.
ಇನ್ನು ಮೂರು ಎರಡು ತುಂಬಿ ಮೂರು.
ಧನ್ಯವಾದಗಳು ನಿಮ್ಮ ಪ್ರೀತಿಗೆ. ಆಮೇಲೆ ನಮ್ಮದು ಕ್ಯಾತಂಗೆರೆ ಅಣ್ಣ, ಮಂಡ್ಯ. ನಾವು ನಿಮ್ಮ ವಿಡಿಯೋ ನೋಡೋಕ್ಕೆ ಚಂದ, ಇದೇ ಥರ ವಿಡಿಯೋ ಮಾಡಿ ಅಣ್ಣ. ನಾನು ಎಮ್ ಎ ವಿದ್ಯಾರ್ಥಿ, ಅರ್ಥಶಾಸ್ತ್ರ. ಮೈಂಡ್ ಫ್ರೆಶ್ ಆಗಿ ನಿಮ್ಮ ವಿಡಿಯೋ ನೋಡ್ತೀನಿ. ನಿಮ್ಮದು ಯಾವ ಊರು ಗೊತ್ತಾಗಲಿಲ್ಲ. ನಮ್ಮ ಅಕ್ಕ ವಿಡಿಯೋ ಸೂಪರ್ ಇದೆ, ಆ ಥರ ವಿಡಿಯೋ ಮಾಡಿ ಅಣ್ಣ. ಯಾವ ಊರ್ದೆ ಅದು? ಯಾವ ಊರು ಅದೆಲ್ಲ ಸಿಕ್ಕಿದ್ಲು ಕಟ್ಕೊ ಬಂದ್ಬಿಟ್ಟೆ. ಅಯ್ಯೋ ಏನು ರೋದನೆ ಕೊಡ್ತಾಳೆ ಅಂತ. ಅದು ಯಾವ ಊರು ಅಂತ ಸರಿಯಾಗಿ ಗೊತ್ತಿಲ್ಲ, ಮರ್ತ್ಕೊಬಿಡ್ತೀನಿ. ಏನ ಇವಳು ಕೊಡೋ ಟಾರ್ಚರ್ಗೆ ಊರ ಹೆಸ್ರೇ ಅವಳು ಊರ ಹೆಸ್ರೇ ಮರ್ತೋಗ್ಬಿಟ್ಟದೆ. ಯಾವ ಊರ್ಲೆ ನೀನು?
ಹಿರಿಮರಳಿ.
ಹಿರಿಮಳ್ಳಿ ಅಂತ. ಹಿರಿಮಳ್ಳಿ ಹಿರಿಮಳ್ಳಿ ಯಾವ ಯಾವ
ಹೆಣ್ ನೋಡಕ್ ಹಂಗೆ ಬಂದಿದ್ದ, ಊರ್ ಗೊತ್ತಿಲ್ದಡಿಯ?
ಏ ಅದು ಯಾರೋ ಕರ್ಕೊಂಬಂದಿದ್ರು, ನಾವು ಹೆಣ್ಣು ನೋಡಕ್ಕೆ ನಾವೇ ಬರೋಕ್ಕಾಗದ? ಅದು ಯಾರೋ ಕರ್ಕೊಂಬಂದಿದ್ರು. ಅವನು ಅದು ಹೆಂಗೆ ಹೆಂಗಣ್ಣ ಕರ್ಕೊ ಹೋದ. ನಾವು ಏನು ಗೊತ್ತು, ನಮ್ಮ ಹೊಟ್ಟಿಲಿ ಯಾವಾಗ ಹುಷಾರಿಲ್ಲ ಅಂದ್ರೆ ಮಂಡ್ಯ ಕರ್ಕೊಂಡೋಗೋರು, ಕರ್ಕೊಬರೋರು. ಅಷ್ಟು ಬಿಟ್ರೆ ನಮ್ಗೆ ಏನೋ ಪ್ರಪಂಚನೇ ಗೊತ್ತಿಲ್ಲ.
ಪಾಂಡಪುರನು ಗೊತ್ತಿರ್ಲಿಲ್ವಾ?
ಪಾಂಡವಪುರ ಎಲ್ಲಿ ನನ್ನ ಎಲ್ಲಿ ಕಳಿಸ್ತಿದ್ರು ಆಚೆಗೆ ಗೊತ್ತಿಲ್ಲ. ಅದು ಯಾರೋ ಕರ್ಕೊಂಬಂದ್ರು ಯಾವುದೋ ರೂಟಲ್ಲಿ. ಹಾಂ, ಅವಾಗ ಗೊತ್ತಾಯ್ತು.
ಬೆಂಗಳೂರಿಗೆಲ್ಲ ಹೆಂಗ್ ಸುತ್ತಿದೆ, ಮಂಡ್ಯದಿಂದಲೇ ಸುತ್ತಿದೆ, ಪಾಂಡಪುರಕ್ಕೆ ಯಾವತ್ತೂ ಬಂದೇ ಇಲ್ವಾ ಒಂದ್ ದಿವ್ಸನೂ?
ಯಾವತ್ತು ಬಂದಿದೆ ನಾನೇ ಅಂತ ಬರೋನೆ.
ಹ್ಮ್ ಈಗ್ಲೇ ನನ್ ಮದ್ವೆ ಆದ್ಮೇಲೆ ಹೋಯ್ತಾರ ನೀನ್ ಪಾಂಡಪುರಕ್ಕೆ.
ಯಾವ ಪಾಂಡು ಮದುವೆ ಆದಮೇಲೆ ಪಾಂಡವಪುರದ ನಾವು ಮಂಡ್ಯಕ್ಕೆ ಹೋಯ್ತಿದ್ದು.
ಹ್ಮ್
ಹಾಂ, ಪಾಂಡವಪುರಕ್ಕೆ. ಪಾಂಡವಪುರ ಹತ್ರವ ನಿಮಗೆ?
ಹ್ಮ್ ಒಂದೊಂದೇ ಕಿಲೋಮೀಟರ್.
ಎಷ್ಟು ಕಿಲೋಮೀಟ್ರು? ಒಂದೇ ಕಿಲೋಮೀಟ್ರು. ಒಂದೇ ಕಿಲೋಮೀಟ್ರ್ ಪಾಂಡವಪುರ ಪಕ್ಕ ಅಂತ ಇವಳು, ಗೊತ್ತೇ ಇರಲಿಲ್ಲ. ಆಮೇಲೆ ಪಾಂಡವಪುರ ಎಲ್ಲ ತೋರಿಸ್ಕೊಡು ಇನ್ನೊಂದ್ಸಲ ಯಾವಾಗಾರ ಹೋದಾಗ ಕರ್ಕೊಂಡೋಗ್ಬಿಟ್ಟು.
ನಿನಗ್ ತೋರ್ಸ್ಬೇಕಾ ನಾನು?
ಗೊತ್ತಿಲ್ಲ, ಪಾಂಡವಪುರ ನೋಡಿಲ್ಲ.
ಓಹೋ, ಈಗ ನಮ್ಮ ಐಕ್ಳು ಬಸ್ಗಳೆಲ್ಲ ಹೆಂಗಪ್ಪ ಹೋಗಿದೆ ನನ್ಗ್ ಬರ್ತದೆ.
ಓ ಹಂಗೆ, ಓ ಅದೇ ಪಾಂಡವಪುರ.
ಹಾ, ಇಲ್ಲ ನಿಂಗೆ.
ಅಯ್ಯೋ ನಂಗೆ ಗೊತ್ತೇ ಇಲ್ಲ ಕಲೇ.
ಏ ಬಿಡು ಅಣ್ಣ.
ಧನ್ಯವಾದಗಳು ಧನ್ಯವಾದಗಳು ನಿಮ್ಮೆಲ್ಲರ ದೊಡ್ಡ ಮಟ್ಟದ ಪ್ರೀತಿಗೆ. ನಿಮ್ಮ ಪ್ರೀತಿ ಅಭಿಮಾನ ಸದಾ ಹೀಗೆ ಇರಲಿ. Thank you, thank you so much. Love you, bye.